ಲಿಫ್ಟ್ ಕೆಟ್ಟು ನಿಂತು ಅರ್ಧ ಗಂಟೆ ಸಿಲುಕಿದ್ರು ಸಂಸದ ಉಮೇಶ್ ಜಾಧವ್. ಮಲ್ಲೇಶ್ವರಂನಲ್ಲಿರುವಂತಹ BJP ರಾಜ್ಯ ಕಚೇರಿಯ ಲಿಫ್ಟ್ ನಲ್ಲಿ ಸಂಸದ ಉಮೇಶ್ ಜಾಧವ್ ಹಾಗೂ ಇತರ ಮೂವರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಸಿಲುಕಾಕೊಂಡಿದ್ರು. ಲಿಫ್ಟ್ ನಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ತಾಂತ್ರಿಕ ಸಮಸ್ಯೆ ಅಂದ್ರೆ ಕರೆಂಟ್ ಹೋಗಿತ್ತು, ಲಿಫ್ಟ್ ನಿಂತು ಹೋಗಿತ್ತು. ಇನ್ನು ಕರೆಂಟ್ ಬಂದ ಮೇಲೂ ಲಿಫ್ಟ್ ವರ್ಕ್ ಆಗ್ಲಿಲ್ಲ. ಮಲ್ಲೇಶ್ವರಂನ ರಾಜ್ಯ BJP ಕಚೇರಿಯಲ್ಲಿ ತಾಂತ್ರಿಕ ಸಮಸ್ಯೆ ಉಂಟಾಗಿತ್ತು. ಕೆಲ ಕಾಲ ಲಿಫ್ಟ್ ನಲ್ಲಿ ಸಂಸದ ಸಿಲುಕಾಕೊಂಡಿದ್ರು, ಪರದಾಡಿದ್ರು ಉಮೇಶ್ ಜಾಧವ್ ಅವರು. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಇರುವಂತಹ ರಾಜ್ಯ BJP ಕಚೇರಿಯಲ್ಲಿ ಈ ಘಟನೆ ಸಂಭವಿಸಿದೆ. ಗಮನಿಸ್ತಾ ಇದ್ದೀರಾ ದೃಶ್ಯಗಳೆಲ್ಲ. ಲಿಫ್ಟ್ ಕೆಟ್ಟು ನಿಂತು ಅರ್ಧ ಗಂಟೆಗೂ ಹೆಚ್ಚು ಕಾಲ ಸಿಲುಕಾಕೊಂಡಿದ್ರು ಸಂಸದರಾದಂತಹ ಉಮೇಶ್ ಜಾಧವ್ ಅವರು.
ನಮಸ್ತೆ ಭಾಯ್. ಅಂತ ಇದ್ದಾರೆ. ನಾಲ್ಕು ಜನ ಇದ್ರು, ನಾಲ್ಕು ಜನ ಇದ್ದಾರೆ.
ಎಸ್, ಗಮನಿಸ್ತಾ ಇದ್ದೀರಾ, ಉಮೇಶ್ ಜಾಧವ್ ಅವರು ಲಿಫ್ಟ್ನಿಂದ ಸೇಫ್ ಆಗಿ ಬಂದಿದ್ದಾರೆ. ಯಾವುದೇ ರೀತಿಯಾದಂತಹ ತೊಂದರೆ ಆಗಿಲ್ಲ. ಏನು ಲಿಫ್ಟ್ ವರ್ಕ್ ಆಗಿರ್ಲಿಲ್ಲ. ಕೊನೆಯ ಅರ್ಧ ಗಂಟೆಯ ಬಳಿಕ ಕಚೇರಿಯ ನೆಲಮಹಡಿಯಲ್ಲಿ ಲಿಫ್ಟ್ ಅರ್ಧದಲ್ಲಿ ತೆರೆದುಕೊಂಡಿದೆ. ಗಮನಿಸ್ತಾ ಇದ್ದೀರಿ. ಬಳಿಕ ಲಿಫ್ಟ್ನಿಂದ ಜಾಧವ್ ಹೊರ ಬರ್ತಿದ್ದಾರೆ. ಸದ್ಯ ಲಿಫ್ಟ್ ಟೆಕ್ನಿಷಿಯನ್ ಅನ್ನ ಕರೆಸಿ ಕೆಟ್ಟು ನಿಂತಹ ಲಿಫ್ಟ್ ಅನ್ನ ಸರಿ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಲಿಫ್ಟ್ ಕೆಟ್ಟು ನಿಂತು ಅರ್ಧ ಗಂಟೆಗೂ ಹೆಚ್ಚು ಕಾಲ ಲಿಫ್ಟ್ ನಲ್ಲಿ ಸಿಲುಕಿದ್ರು ಸಂಸದರಾದಂತಹ ಉಮೇಶ್ ಜಾಧವ್ ಅವರು. ಒಂದು ರೀತಿಯಾದಂತಹ ಭಯ ನಿರ್ಮಾಣ ಆಗಿತ್ತು. ಯಾಕಂತಂದ್ರೆ ಮೂವತ್ತೈದು ನಿಮಿಷ ಲಿಫ್ಟ್ ನಲ್ಲೇ ಸಿಲುಕಾಕಿಕೊಂಡಿದ್ರು. ಈ ಘಟನೆ ಮಲ್ಲೇಶ್ವರಂನಲ್ಲಿ ಇರುವಂತಹ BJP ರಾಜ್ಯ ಕಚೇರಿಯ ಲಿಫ್ಟ್ ನಲ್ಲೇ ಆಗಿರುವಂತದ್ದು. ಸಂಸದ ಉಮೇಶ್ ಜಾಧವ್ ಹಾಗೂ ಇತರ ಮೂವರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಸಿಲುಕಾಕಿಕೊಂಡಿದ್ರು. ಲಿಫ್ಟ್ ನಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಏಕಾಏಕಿ ಲಿಫ್ಟ್ ವರ್ಕ್ ಆಗಿಲ್ಲ. ಲಿಫ್ಟ್ ವರ್ಕ್ ಆಗದೆ ಇರೋ ಕಾರಣ ಎಮರ್ಜೆನ್ಸಿ ಕಾಲ್ ಕೂಡ ಮಾಡಿದ್ದಾರೆ. ಆದರೂ ಕೂಡ ಆ, ಏನೂ ಆಗ್ಲಿಲ್ಲ. ಅದಾದ ನಂತರ ಲಿಫ್ಟ್ ಅರ್ಧಕ್ಕೆ ಬಂದು ನಿಂತು, ಅದಾದ ನಂತರ ಉಮೇಶ್ ಜಾಧವ್ ಹಾಗೆ ಇನ್ನಿತರರು ಕೂಡ ಆಚೆ ಬರ್ತಾ ಇದ್ದಾರೆ. ಅದನ್ನ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ.